ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ರಾಜ್ಯ BJPಯಲ್ಲಿ ವಿಜಯೇಂದ್ರಗೆ ಸೀನಿಯರ್ಸ್ ಈಗ ದೊಡ್ಡ ಶಾಕ್ ಅನ್ನೇ ಕೊಟ್ಟಿದ್ದಾರೆ. Dharmasthala ಚಲೋ ಆಯ್ತು, ಸೌಜನ್ಯ ಪರ ಕೂಗು ಎದ್ದಿದ್ದಾಯ್ತು, ಇದ್ದಕ್ಕಿದ್ದಂತೆ BJP ನಾಯಕರೆಲ್ಲ ಸೌಜನ್ಯ ಮನೆಗೆ ಹೊರಟು ನಿಂತಿದ್ದಾಯ್ತು. ಈ ಎಲ್ಲ ಬೆಳವಣಿಗೆಗಳ ಬೆನ್ನಲ್ಲೇ ಒಂದು ದೊಡ್ಡ ಬೆಳವಣಿಗೆ BJP ಒಳಗಡೆ ಆಗಿದೆ. ಡೀಟೇಲ್ಸ್ ಇಡ್ತಾ ಹೋಗ್ತೀವಿ, ಮಿಸ್ ಮಾಡ್ದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಯಾವ ರೀತಿ ಈಗ BJP, ರಾಜ್ಯ BJPಯ ವಿರುದ್ಧ ಕಾಂಗ್ರೆಸ್ಗೆ ಅಸ್ತ್ರ ಸಿಕ್ಕಿದೆ ಅಂದ್ರೆ, ರಾಜ್ಯಾಧ್ಯಕ್ಷರಾಗಿ ವಿಜಯೇಂದ್ರ ಅವರು ಹಿಡಿತವನ್ನೇ ಕಳೆದುಕೊಂಡ್ರ ಅನ್ನೋ ತನಕದ ಬೆಳವಣಿಗೆ ಇದು. ನೋಡಿ, Dharmasthala ಚಲೋದಲ್ಲಿ ಹಿರಿಯರಿಗೆ ಅವಕಾಶ ಸಿಕ್ಕಿಲ್ಲ ಅಂತ ಸಿಕ್ಕಾಪಟ್ಟೆ ಅಸಮಾಧಾನ ಸಿಡಿದಿದೆ. ಕಾರ್ಯಕ್ರಮ ಮುಗಿಯೋ ಮುಂಚೆನೆ ಸುನಿಲ್ ಕುಮಾರ್ ಅವರು ಎದ್ದು ಹೋಗಿದ್ದಾರೆ, ಅದು ನಿಮ್ ಗಮನಕ್ಕೆ ಬಂದಿರತ್ತೆ. ಅವರೇ ಸೆಷನ್ ಅಲ್ಲಿ ಎತ್ತದವರು, ಕೊನೆಗೆ ಅವ್ರಿಗೆ ಸಿಕ್ಕಿಲ್ಲ ಅವಕಾಶ ಅನ್ನೋ ರೀತಿಯಲ್ಲಿ. ಅವರಷ್ಟೇ ಎಲ್ಲ ಮಾಜಿ CM DV Sadananda ಗೌಡರು, ಜಗದೀಶ್ ಶೆಟ್ಟರ್ ಎಲ್ಲ ಮುನಿಸ್ಕೊಂಡಿದ್ದಾರೆ. ಮೊದಲು ಭಾಷಣ ಮಾಡಬೇಕು ಅನ್ನೋ ಕಾರಣಕ್ಕೆ ವಿಜಯೇಂದ್ರ ಮತ್ತು ಆರ್ ಅಶೋಕ್ ನಡುವೆ ಜೋರ್ ಫೈಟ್ ಆಗಿ ವೇದಿಕೆ ಮೇಲೆ ಕಂಡುಬಿಟ್ಟಿದೆ ಅದು. ರಾಜ್ಯಾಧ್ಯಕ್ಷರಾದವ್ರು ಕೊನೆಯಲ್ಲಿ ಮಾತಾಡ್ಬೇಕ್ರಿ ಅಂತ ಆರ್ ಅಶೋಕ್ ಅವರು ಕುಟುಕ್ತಾರೆ, ಸ್ಟೇಜ್ ಮೇಲಿಂದಾನೇ ಕುಟುಕ್ತಾರೆ. ಇದಾದ ನಂತರ ಮಾತಾಡೋದಕ್ಕೆ ಅವಕಾಶ ಕೊಟ್ಟಿಲ್ಲ ಅಂತ ಸುನಿಲ್ ಕುಮಾರ್, DVS ಗರಂ ಆಗ್ತಾರೆ. ಕಾರ್ಯಕ್ರಮ ಮುಗಿಯೋ ಮುನ್ನವೇ ಈ ಸೀನಿಯರ್ಸು ಮತ್ತು ಅಲ್ಲಿನ ಲೋಕಲ್ ಲೀಡರ್ಸು ಎದ್ದು ನಡೀತಾರೆ. ವಿಜಯೇಂದ್ರಾಗ don't care, ನೀವೇ ಮಾತಾಡ್ಬೇಕಾ, ಫಸ್ಟು ಮಾತಾಡ್ಕೊಳ್ಳಿ ಅನ್ನೋ ರೀತಿಯಲ್ಲಿ ಎದ್ದು ನಡೀತಾರೆ. ಆರ್ ಅಶೋಕ್ ಅದನ್ನ ವೇದಿಕೆ ಮೇಲೆ ಹೇಳೇ ಬಿಡ್ತಾರೆ, ರಾಜ್ಯಾಧ್ಯಕ್ಷ ಅನ್ಸ್ಕೊಂಡಿರೋರು ಲಾಸ್ಟಲ್ಲಿ ಮಾತಾಡಬೇಕು ಅಂತ. ಇನ್ನು ಸೌಜನ್ಯ ಮನೆಗೆ ಯಾರೂ ಇಲ್ಲದೆ ಏಕಾಂಗಿಯಾಗಿ ಭೇಟಿ ಕೊಟ್ಟಿದ್ದು ವಿಜಯೇಂದ್ರ. ಅಲ್ಲಿ ಎಕ್ಸ್ಟ್ರಾ ಸ್ಕೋರ್ ಮಾಡೋಕ್ ನೋಡಿದ್ರ ವಿಜಯೇಂದ್ರ. ಈಗ Siddaramaiah ನವ್ರಿಗೂ ಅದು ಅಸ್ತ್ರ ಆಗಿದೆ. BJP ನಾಯಕರು ಅಲ್ಲೂ ಇರಿಸ್ಮುರುಸ್ ಮಾಡ್ಕೊಂಡಿದ್ದಾರೆ. Dharmasthala ದ ಪರ ನಾವು ಹೋರಾಟ ನಡೆಸಿ ಸೌಜನ್ಯ ಮನೆಗೆ ಭೇಟಿ ಕೊಟ್ಟಿದ್ದು ಯಾವ ಸಂದೇಶ ಕೊಡ್ತು ಇದು? ನಾವು ಯಾರ ಪರ ಅಂತ ಗೊಂದಲ ಸೃಷ್ಟಿ ಮಾಡ್ದಂಗಾಯ್ತು, ನಮಗೆ ಕ್ಲಾರಿಟಿ ಇಲ್ಲ ಅನ್ನೋ ಒಂದು ಮೆಸೇಜ್ ಕೊಟ್ಟಂಗಾಯ್ತು. ಇದಾದ ಬಳಿಕ Dharmasthala ಮುಂದಿನ ನಡೆ ಏನಿರಬೇಕು ಅನ್ನೋದ್ರ ಬಗ್ಗೆ ಒಂದು ನಿರ್ಧಾರನೂ ತಗೊಳಕ್ಕಾಗ್ತಿಲ್ಲ ಅಂತ ಈಗ ವಿಜಯೇಂದ್ರ ವಿರುದ್ಧನೇ ಆಕ್ರೋಶ ಸಿಡಿದಿದೆ. Siddaramaiah ನವ್ರು ನಿನ್ನೆ ಏನಂದ್ರು ನೋಡಿ, ಇವರು ಸೌಜನ್ಯ ಮನೆಗೆ ಹೋಗ್ತಾರಂತೆ, CBI ಇಂದ ಇನ್ವೆಸ್ಟಿಗೇಷನ್ ಆಗಿದೆ, ಈ ಕಡೆ ಇಲ್ಲಿ Dharmasthala ದ ಪರ ನಾವು ಹೆಗಡೆಯವ್ರ ಪರ ಅಂತಾರೆ, ಮತ್ತೊಂದ್ ಕಡೆ ಸೌಜನ್ಯ ಮನೆಗೆ ಹೋಗಿ ನ್ಯಾಯ ಸಿಗಬೇಕು, ರೀಓಪನ್ ಆಗ್ಬೇಕು ಅಂತಾರೆ. ಹಾಗಾದ್ರೆ ಈ ಕೇಸಲ್ಲಿ ಆರೋಪ ಇರೋದು ಯಾರ ವಿರುದ್ಧ? ಇವರು Soujanya case ರೀಓಪನ್ ಆಗಬೇಕು ಅಂದ್ರೆ ಇವ್ರ ನಿಲುವೇನು ಅಂತ Siddaramaiah ನವ್ರು ನಿನ್ನೆ ಕೊಟುಕಿದ್ರು. ಸೊ ಇದೇ ವಿಚಾರ ಈಗ BJPಯ ಒಳಗಡೆ ಮತ್ತೆ ಕೈ ಕೈ ಹಿಸುಕಿಕೊಳ್ಳುವಂತ ಮಾಡಿದೆ. ಸೊ ಒಂದಂತೂ ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ತಿದೆ, Dharmasthala ಅಥವಾ ಅಲ್ಲಿ ಸತ್ತವರು, ಸೌಜನ್ಯನ ಮತ್ತೊಬ್ಬರ ಇವ್ರದ್ದು ಯಾರ ಬಗೆಗಿನ ಕಾಳಜಿಗಿಂತ ಹೆಚ್ಚು ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋ ದೊಂಬರಾಟಕ್ಕೆ ಬಿದ್ರ ರಾಜಕಾರಣಿಗಳು. ಕಾಂಪಿಟೇಷನ್ ಮೇಲೆ ಅವ್ರು ಹೋದ್ರು ಅಂತ ಇವರು, ಇವ್ರು ಹೋದ್ರು ಅಂತ ಮತ್ತೊಬ್ರು. ಈಗ BJP JDS ಆಯ್ತು, ಕಾಂಗ್ರೆಸ್ನವರು ಕೂಡ ಹೊರಟು ನಿಂತಿದ್ದಾರೆ. ಕಾಂಪಿಟೇಷನ್ ಮೇಲೆ ಯಾರು ಹೆಚ್ಚು ಧರ್ಮ ರಕ್ಷಕರು ಅನ್ನುವಂಥ ಪೈಪೋಟಿಗೆ ಬಿದ್ದಿದ್ದಾರೆ. ಈ ರೀತಿ ಪೈಪೋಟಿಯಲ್ಲಿ ತಮ್ಮ ಕರ್ತವ್ಯವನ್ನೇ ಮರೆತರ ರಾಜಕಾರಣಿಗಳು ಅನ್ನೋ ಮಟ್ಟಿಗೆ ಈ ವಿಚಾರ ಗಮನ ಸೆಳೀತಾ ಇದೆ ನೋಡಿ. BJP ಒಳಗಡೆ ಎಷ್ಟೆಷ್ಟು ಬಾಗಿಲುಗಳಾಗಿಬೇಕ ಅಂದ್ರೆ, ರಾಜ್ಯ BJPಯಲ್ಲಿ ಇನ್ನು ಯಾವ ಕಾರಣಕ್ಕೂ ನಾಯಕತ್ವ ಈಗಿರೋ ಯಥಾವತ್ತು ನಾಯಕತ್ವ ಒಪ್ಪಿಕೊಳ್ಳೋಕೆ ಸಾಧ್ಯವಿಲ್ಲ ಅನ್ನೋ ತನಕ ಸೀನಿಯರ್ಸು ನಿರ್ಧಾರವನ್ನೇ ಮಾಡಿಬಿಟ್ಟಿದ್ದಾರೆ. ಹೈಕಮಾಂಡ್ ನಿರ್ಧಾರ ತಗೊಳ್ತಿಲ್ಲ, ಘೋಷಣೆನೂ ಮಾಡ್ತಾ ಇಲ್ಲ, ಬಿಡ್ತಾನೂ ಇಲ್ಲ. ವಿಜಯೇಂದ್ರ ಅವ್ರಿಗೆ ಕಂಪ್ಲೀಟ್ ಆಗಿ ಸ್ವಾತಂತ್ರ್ಯ ಕೊಡ್ತಿಲ್ಲ. ಹಂಗಂತ ಅವ್ರು ಅಲ್ಲ ಬೇರೆಯವರು ಅಂತ ಘೋಷಣೆನೂ ಮಾಡ್ತಿಲ್ಲ, ಎಲೆಕ್ಷನ್ನೂ ಮಾಡ್ತಿಲ್ಲ. ಸುಮ್ಮನೆ ಹೆಸರಿಗೆ ಅವ್ರ ಅಧ್ಯಕ್ಷರು ಅನ್ನೋ ಥರ ಆಗ್ಬಿಟ್ಟಿದ್ಯಾ ಪರಿಸ್ಥಿತಿ. ಆ ರೀತಿನೇ ಆಗಿದೆ. ಮೊನ್ನೆ ಕಾರ್ಯಕ್ರಮ ನೋಡಿದ್ರೆ ನಯಾ ಪೈಸೆ ಒಬ್ಬರೂ ಕೂಡ ಕೇರ್ ಮಾಡೋರಿಲ್ಲ, don't care ಅಂತ ಸೆಡ್ ಹೊಡೆದು ವೇದಿಕೆಯಿಂದ ಇಳಿದು ಹೋಗಿರೋದ್ರ ತನಕ, ಕಾರ್ಯಕ್ರಮದಿಂದ ಎದ್ದು ಹೋಗೋ ತನಕ, ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಅವರು ವಿಜಯೇಂದ್ರ ಅವ್ರನ್ನ ಕುಟುಕೋ ತನಕ ಆಗತ್ತೆ ಅಂದ್ರೆ BJPಯ ಪರಿಸ್ಥಿತಿ ಕರ್ನಾಟಕದಲ್ಲಿ ಏನಾಗಿದೆ? ಮತ್ತೊಂದ್ ಕಡೆ ತನಿಖೆ ಆಗೋದಿಕ್ಕೆ ಇವರ ಆಕ್ಷೇಪ. ಧರ್ಮನಿಂದಕರ ವಿರುದ್ಧ ಇವರು ಪ್ರತಿಭಟಿಸ್ಲಿ, ಹೋರಾಟ ಮಾಡ್ಲಿ. ಮತ್ತೆ ಈಗ ಫಂಡ್ ಬಂದಿದೆಯಾ, ವಿದೇಶಿ ಫಂಡ್ ಅಂತೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಇಡಿಗೆ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು. ಅದು ಒಳ್ಳೆ ನಡೆ ಅಲ್ವಾ? ಏನೇನ್ ಡೌಟ್ಸ್ ಇದೆಯೋ ಎಲ್ಲ ಕ್ಲಿಯರ್ ಆಗಬೇಕು. ED, CBI, NIA ಯಾರ ಮೂಲಕ ತನಿಖೆ ಆಗುತ್ತೆ, ಎಷ್ಟು ಕ್ಲಿಯರ್ ಕಟ್ ಆನ್ಸರ್ ಸಿಗತ್ತೆ ಅನ್ನೋದು ಎಲ್ಲ ಇಡೀ ರಾಜ್ಯದ ಜನನೂ ಕಾಯ್ತಾ ಇದ್ದಾರೆ. ಎಲ್ಲದಕ್ಕೂ ಎಲ್ಲ ಗೊಂದಲಗಳಿಗೂ ಉತ್ತರ ಸಿಗ್ಲಿ ಅಂತ. ಆದ್ರೆ ಒಂದು ಡೌಟ್ ಆದ್ರೂ ಬರ್ಬೇಕಲ್ಲ BJPಗೆ, ಯಾರ ವಿರುದ್ಧ ಅವಹೇಳನ ಬೇಡ, ಹಾಗೆ ಇವ್ರ ಸ್ಟ್ಯಾಂಡ್ ಗಟ್ಟಿಯಾಗಿರ್ಲಿ. ನಮ್ಮ ಧರ್ಮದ ವಿರುದ್ಧ, ದೇವಸ್ಥಾನದ ವಿರುದ್ಧ ಅಪಪ್ರಚಾರ ಮಾಡೋರ ವಿರುದ್ಧ ನಾವು ತೊಡೆ ತಟ್ತೀವಿ ಅಂತ. ಈ ಕೇಸ್ ಓಪನ್ ಆಗಿದೆ, ಕುತಂತ್ರ ಮಾಡಿದವ್ರನ್ನ ಖೆಡ್ಡಾಗಿ ಬೀಳಿಸ್ತಾರೆ ಪೊಲೀಸರು. ಈಗಾಗಲೇ ಬಿದ್ದಿದ್ದಾರೆ ಸುಮಾರು ಜನ. ಅಲ್ಲಿ ಅನ್ಯಾಯ ಆಗಿದೆ, ಸುಮಾರು ಸಾವಾಗಿದೆ, ಅದಕ್ಕೆ ಉತ್ತರ ಸಿಗ್ಲಿ ಅಂತ ಒಂದು ಮಾತು ಆಡಲ್ಲ. ಈಗ ದಿಢೀರ್ ಅಂತ ಸೌಜನ್ಯ ಮನೆಗೆ ಹೋಗಿ Soujanya case ರೀಓಪನ್ ಆಗ್ಲಿ, ಸೌಜನ್ಯ ಕೇಸಲ್ಲಿ ನ್ಯಾಯ ಸಿಗ್ಲಿ ಅಂತಾರೆ. ಅಂದ್ರೆ ಒಂದ್ ರೀತಿ ದ್ವಂದ್ವ ಅಲ್ವಾ ಇದು? ರಾಜಕೀಯ ಎದ್ದೆದ್ದು ಕಾಣಲ್ವಾ ಜನಕ್ಕೆ? ಆ ಭಾಗದ ಜನ ಏನ್ ಅಂದ್ಕೊಂಡು ಬಿಡ್ತಾರೋ, ನಮ್ಮ ವಿರುದ್ಧ ತಿರುಗಿ ಬಿದ್ದು ಬಿಡ್ತಾರೋ ಅನ್ನೋ ಕಾರಣಕ್ಕೆ ಭಯಕ್ಕೆ ಸೌಜನ್ಯ ಮನೆಗೆ ಹೋದ್ರೆ ಅವರು ಒಂದು ಸ್ಟ್ಯಾಂಡ್ ಆದ್ರೂ ಕ್ಲಿಯರ್ ಆಗಿ ತಗೊಳ್ಬೇಕಲ್ವಾ? ಹಾಗಾಗಿ ಸಿಂಪಲ್ ಇದೆ ಇಲ್ಲಿ, ಅಪಪ್ರಚಾರಕ್ಕೆ ಬ್ರೇಕ್ ಬೀಳಲಿ, ಹಾಗೆ ಧರ್ಮ ನಿಂದನೆಗೆ ಬ್ರೇಕ್ ಬೀಳಲಿ. ಯಾರ್ಯಾರು ಸಂಚು ಮಾಡಿದ್ದಾರೋ ಅವರೆಲ್ಲ ಜೈಲಿಗೆ ತುಂಬಬೇಕು. ವಿದೇಶಿ ಫಂಡ್ ಬಂದು ಅಂಥ ಸಂಚಾಗ್ತಿದ್ರೆ ಅವ್ರಿಗೂ ಹೆಡೆಮುರಿ ಕಟ್ಲಿ. ಅದರ ಜೊತೆಗೆ ಅಲ್ಲೊಂದಿಷ್ಟು ಅನುಮಾನಾಸ್ಪದ ಅಸಹಜ ಸಾವುಗಳ ವಿಚಾರ ದಶಕಗಳಿಂದ ಸದ್ದು ಮಾಡ್ತಿದೆ, ಅದಕ್ಕೂ ನ್ಯಾಯ ಸಿಗಲಿ.
ಇದಿಷ್ಟೇ ಕ್ಲಿಯರ್ ಸ್ಟ್ಯಾಂಡ್ ಅನ್ನ ಯಾಕೆ ತಗೊಳ್ಳಲ್ಲ ಒಬ್ಬ ರಾಜಕಾರಣಿ ಕೂಡ? ಎಲ್ಲದರಲ್ಲಿಯೂ ಕೂಡ ಯಾಕೆ ದ್ವಂದ್ವ, ಡಬಲ್ ಸ್ಟ್ಯಾಂಡರ್ಡ್ ಅನ್ನೋದು ಅರ್ಥ ಆಗ್ತಿಲ್ಲ. ಈಗ BJPಯ ಒಳಗಡೆ ಯಾವ ಹಂತಕ್ಕೆ ಹೋಗಿದೆ ಜಟಾಪಟಿ ಅಂದ್ರೆ, ಇನ್ನು BJP ಇದೇ ಪರಿಸ್ಥಿತಿಯಲ್ಲಿ ಮುಂದುವರ್ಕೊಂಡು ಹೋದ್ರೆ ಕಾರ್ಯಕರ್ತರು ಯಾರನ್ನ ನೆಚ್ಚಿಕೊಂಡು ಕೆಲಸ ಮಾಡ್ತಾರೆ ಅನ್ನೋ ತನಕ ಕರ್ನಾಟಕದಲ್ಲಿ ಪರಿಸ್ಥಿತಿ ಬಂದು ನಿಲ್ಲುತ್ತಾ. ಅಲ್ಲಿ ನೋಡಿದ್ರೆ, ಕೇಂದ್ರದಲ್ಲಿ ನೋಡಿದ್ರೆ Modi ಅಬ್ಬರ, Modi ಪ್ರಭಾವ ಜಗತ್ತನ್ನ ಆವರಿಸ್ಕೊಂಡಿದೆ. ಬರೀ ನಮ್ಮ ದೇಶಕ್ಕಲ್ಲ, ನಮ್ಮ ದೇಶದಲ್ಲಿ ಎಲೆಕ್ಷನ್ಗಳನ್ನ ಬ್ಯಾಕ್ ಟು ಬ್ಯಾಕ್ ಗೆದ್ದುಕೊಳ್ತಿದೆ BJP Modi ಪ್ರಭಾವದಿಂದಾಗಿ. ಮತ್ತು ಜಾಗತಿಕವಾಗಿ ಭಾರತದ ನಾಯಕತ್ವ, ಭಾರತದ ನಿಲುವು ನಿರ್ಧಾರಗಳು ದೊಡ್ಡ ದೊಡ್ಡವರನ್ನೇ ಈಗ ನಡುಗಿಸ್ತಾ ಇದೆ, ಅಮೆರಿಕದಂಥ ರಾಷ್ಟ್ರಗಳನ್ನು ನಡುಗಿಸ್ತಿದೆ. ಆದರೆ BJP ಕರ್ನಾಟಕದಲ್ಲಿ ಏನು ಸಮಸ್ಯೆ ಇದೆ ಅದನ್ನು ಸರಿ ಮಾಡೋ ಕಡೆಗೆ ಯಾಕೆ ಹೈಕಮಾಂಡ್ ತಲೆ ಹಾಕ್ತಿಲ್ಲ ಅನ್ನೋದು ಈಗ ಕಾರ್ಯಕರ್ತರ ತಲೆ ಕೆಡಿಸಿರುವ ಪ್ರಶ್ನೆಯಾಗಿದೆ. ಕಾದು ನೋಡೋಣ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡ್ದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.